ಅಧ್ಯಕ್ಷರಿಗೆ ನಾವು ಓಟ್ ಹಾಕಿದ ತಪ್ಪಿಗೆ ಇವತ್ತು ನಮ್ಗೆ ಬಹಳಷ್ಟು ನಿರಾಸೆ ಆಗ್ತದೆ. ಇವರು ಜನಪರ ಇಲ್ಲ, ಊರು ಪರ ಇಲ್ಲ, ಅಭಿವೃದ್ಧಿ ಪರ ಇಲ್ಲ. ಸಾಮಾನ್ಯ ಸಭೆ ಕರೀಲಿಲ್ಲ ಅಂದ್ರೆ, ಎಂಟು ದಿವಸದಲ್ಲಿ ಸಭೆ ಸಭೆ ಕರೀಲಿಲ್ಲ ಅಂದ್ರೆ ನಗರಸಭೆಗೆ ನೇರವಾಗಿ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ಮುನ್ಸಿಪಲ್ ಆಕ್ಟ್ ಪ್ರಕಾರ, ಮುನ್ಸಿಪಲ್ ಆಕ್ಟ್ ಫಾರ್ಟಿ ಸೆವೆನ್ ಪ್ರಕಾರ ಪ್ರತಿ ತಿಂಗಳು ಮೀಟಿಂಗ್ ಕರೆಯುವಂತಿದ್ದೆ. ಪ್ರತಿ ತಿಂಗಳು ಕರೀಲಿಲ್ಲ ಅಂದ್ರೆ ಮೂರು ತಿಂಗಳಿಗೊಮ್ಮೆ ಕರೆಯುವಂತಿದ್ದೆ. ಯಾಕೆ ಸಾಮಾನ್ಯ ಸಭೆ ಕರೆಯೋದಕ್ಕೂ ಮೂವತ್ತೊಂದು ವಾರ್ಡು ವಿಚಾರದಲ್ಲಿ ಅಭಿವೃದ್ಧಿ ಆಗಿರ್ಬೋದು, ಹಣ ಹಂಚಿಕೆ ಆಗಿರ್ಬೋದು, ಕುಂದುಕೊರತೆಗಳಿರ್ಬೋದು, ಮಾಡೋ ಮಾತಾಡೋದಕ್ಕೆ ಒಂದು ಸಾಮಾನ್ಯ ಸಭೆ ಕರೆಯುವಂಥದ್ದು. ಈ ಒಂಬತ್ತು ತಿಂಗಳಾದ್ರೂ ಇದುವರೆಗೂ ಸಾಮಾನ್ಯ ಸಭೆ ಕರೆದಿಲ್ಲ. ನಾವು ಮೂರು ಎರಡು ಬಾರಿ ಲೆಟರ್ ಕೊಟ್ಟಿದ್ದೀರಿ, ನಾವು ನಮ್ಮ ಸದಸ್ಯರುಗಳೆಲ್ಲ ಯಾವುದೇ ಲೆಟರ್ ಸ್ಪಂದನೆ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಇವರು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಇವರು ವಿಫಲರಾಗಿದ್ದಾರೆ. ಜನರ ಸ ಜನಹಿತಾಸಕ್ತಿ ಕಾಪಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಅದೇ ರೀತಿ ಇವತ್ತು ಹದಿನೈದು ಹಣಕಾಸು ಮೂರು ಕೋಟಿ ಕೇಂದ್ರ ಸರ್ಕಾರ ಹಣ, ಅದು ಮೂರು ಕೋಟಿ ಇಪ್ಪತ್ತೇಳು ಲಕ್ಷ ಬರ ಬಂದಿದೆ. ಬಂದು ಏಪ್ರಿಲ್ ಬಂದಿರೋದು, ಇದುವರೆಗೂ ಯಾವ ಮೂವತ್ತೊಂದು ವಾರಕ್ಕೂ ಹಂಚಿಕೆ ಆಗಿಲ್ಲ. ಇರತಕ್ಕಂಥ ನಾಲ್ಕು ತಿಂಗಳ ಅವಧಿಗೆ, ನಮ್ಮಲ್ಲಿ ಇರ್ತಕ್ಕಂಥ ನಾಲ್ಕು ತಿಂಗಳ ಅವಧಿಯಲ್ಲಿ ಎಲ್ಲ ವಾರ್ಡು ಅಭಿವೃದ್ಧಿ ಮಾಡುವಂತ ಕೆಲಸ ಅವರಲ್ಲಿ ಅವರು ವಿಫಲರಾಗಿದ್ದಾರೆ. ಯಾಕಂದ್ರೆ ಇವತ್ತು ಅಭಿವೃದ್ಧಿಯಲ್ಲಿ ವಿಫಲರಾದ ಮೇಲೆ ಮೂವತ್ತೊಂದು ವಾರ್ಡಲ್ಲಿ ಇನ್ನೇನ್ ಕೆಲಸ ಮಾಡೋಕ್ಕಾಗುತ್ತೆ? ಹಿತಾಸಕ್ತಿ ಕಾಪಾಡೋ ಹಿತಾಸಕ್ತಿ ಕಾಪಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಏನ್ ನಾವು ಹಿಂದ್ಗಡೆ ಅಮೃತ್ ಕೋಲಿ ಮೂರು ಕೋಟಿ ಇತ್ತು, ಅದನ್ನು ಸಮೇತ ಇವತ್ತು ಅಭಿವೃದ್ಧಿ ಟೆಂಡರ್ ಮಾಡಿ ಅಭಿವೃದ್ಧಿ ಮಾಡೋ ಕೆಲಸ ವಿಫಲರಾಗಿದೆ. ಇವತ್ತು ಆಮೇಲೆ ಡೆಲ್ಟಲ್ಲಿ ಡೆಲ್ಟಲ್ಲಿ ಸಮೇತ ಎರಡು ಲಕ್ಷ ಅರವತ್ತ ಐದು ಲಕ್ಷ ಬಂದು ಎರಡು ಕೋಟಿ ಅರವತ್ತೈದು ಲಕ್ಷ ಬಂದೆ, ಅದರಲ್ಲೂ ಸಮೇತ ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಅಧ್ಯಕ್ಷರಿಗೆ ನಾವು ಓಟ್ ಹಾಕಿದ ತಪ್ಪಿಗೆ ಇವತ್ತು ನಮ್ಗೆ ಬಹಳಷ್ಟು ನಿರಾಸೆ ಆಗ್ತದೆ. ಇವರು ಜನಪರ ಇಲ್ಲ, ಊರು ಪರ ಇಲ್ಲ, ಅಭಿವೃದ್ಧಿ ಪರ ಇಲ್ಲ.
ನೀವೇ ಆಯ್ಕೆ ಮಾಡಿ ನೀವೇ ಇದೇ ರೀತಿ ಹೇಳ್ತೀರಿ.
ಅದೇ ನಿರಾಸೆ ಆಗಿ ಇವತ್ತು ಹೇಳ್ತಾ ಇಲ್ವಲ್ಲ. ಸಾಮಾನ್ಯ ಸಭೆ ಕರೀಲಿಲ್ಲ ಅಂದ್ರೆ, ಎಂಟು ದಿವಸದಲ್ಲಿ ಸಭೆ ಸಭೆ ಕರೀಲಿಲ್ಲ ಅಂದ್ರೆ ನಗರಸಭೆಗೆ ನೇರವಾಗಿ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ನಾವು ಆ ಪ್ರತಿನಿಧಿಗಳಾಗಿರೋದು ಜನಗಳ ಸಮಸ್ಯೆನ ಆಲಿಸೋದಕ್ಕೆ, ಕೆಲಸ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ. ಈ ನಿಟ್ಟಿನಲ್ಲಿ ನಾವು ವಿಫಲರಾದ ಮೇಲೆ ನಾವೇನಕ್ಕೆ ಇರಬೇಕು ಪ್ರತಿನಿಧಿಗಳೇ? ಆ ನಿಟ್ಟಿನಲ್ಲಿ ಎಂಟು ದಿನಗಳ ಒಳಗಡೆ ಅವರು ಸಾಮಾನ್ಯ ಸಭೆ ಕರೀಲಿಲ್ಲ ಅಂದ್ರೆ ಮುತ್ತಿಗೆ ಹಾಕುವಂತ ಕೆಲಸ ಆಗುತ್ತೆ.